ಇನ್ನು D K Shivakumar D C ಎಮ್ಗೆ ಹೈಕಮಾಂಡ್ ಬುಲಾವ್ ಮಾಡಿಬಿಟ್ಟಿದೆಯಂತೆ. ರೇ ಮಾನ್ಯ ಘನತೆವೆತ್ತ ಸರ್ಕಾರ ಸಿದ್ದರಾಮಯ್ಯನವರೇ, ನಿಮಗೇನಾದರೂ ಸ್ವಲ್ಪ ಮರ್ಯಾದೆ ಉಳಿಸ್ತೀನಿ ನಾನು ಇವತ್ತು ಅಂತ ಇದ್ದ ಅನ್ಸಿದ್ರೆ ಏನಿದೆ ನೀವಿಬ್ಬರು ಹೋಗ್ಬಿಟ್ಟಲ್ಲಿ ಎಕ್ಸ್ಪ್ಲೈನ್ ಮಾಡೋದು? ಏಯ್, ಗೊತ್ತಿಲ್ಲದೆ ಇರೋದು ಎಂತಾದ್ರೂ ಇದೆ ಅಲ್ಲಿ ಭಾಳ ದೊಡ್ಡ ವರದಿ.
ತನಿಖಾ ವರದಿ ಕೇಳಬೇಕಲ್ಲ.
ಪರಮೇಶ್ವರ್ ವಿವರಣೆ ಕೊಟ್ಟಿದ್ದು ನನಗೇನು ಆಹ್ವಾನ ಕೊಟ್ಟಿಲ್ಲ ಅಂತ ಹೇಳ್ಕೊಂಡಿದ್ದಾರಂತೆ.
ಹೌದು
ಸುಮ್ಮನೆ ಅನಿವಾರ್ಯತೆಗೆ ನಿಮ್ಮನ್ನು ಇಟ್ಟಿದ್ದಾರೆ. ಎಲ್ಲೋಗತ್ತಾ ಬಿಳಿ ಮೋಹ. ಇನ್ನು D K Shivakumar D C ಎಮ್ಗೆ ಹೈಕಮಾಂಡ್ ಬುಲಾವ್ ಮಾಡಿಬಿಟ್ಟಿದೆಯಂತೆ, ಅವ್ರು ಡೆಲ್ಲಿಗೆ ಹೋಗ್ಬಿಡ್ತಿದಾರಂತೆ. ಎಲ್ಲದಕ್ಕೂ ಸರ್ಕಾರ ಹೊಣೆ.
ಅಂತದನ್ನ ನೋಡೋಣ. ಹ್ಞೂ
ಸರ್ಕಾರ ಹೇಳುತ್ತೆ ನಮಗೇನು ಸಂಬಂಧ ಇಲ್ಲ ಅನ್ನತ್ತೆ.
ಹೌದು,
ಮತ್ತು ಈಗ ನಾವೇನು ಮಾಡ್ಬೇಕಪ್ಪ ಮಧ್ಯ?
ಇವ್ರು ಎಷ್ಟು ಹೇಳಿದ್ರು ನಮ್ಗೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ.
ಅವ್ರಿಗೆ ಮುದ್ದು ಮಾಡ್ಕೊಂಡು ಓಡಾಡ್ತಿದ್ರಲ್ಲಪ್ಪ ಗೌರ್ನಮೆಂಟಲ್ಲಿ ಭಾಳ ಜನ, ಈಗ ಅನುಭವಿಸಿ
ಹ್ಞೂ ಹ್ಞೂ
ಅನುಭವಿಸಿ. ಈಗ ಏನು ಡಿ ಕೆ ಶಿವಕುಮಾರ್ ಸಾಹೇಬ್ರು ವಿಮಾನ ನಿಲ್ದಾಣಕ್ಕೆ ಒಡಿದ್ದು ಒಡಿದ್ದೆ ತಕಳಪ್ಪ ಅಂತ ಅಲ್ಲಿ ಮೆಟ್ಲು ಕೆಳಗೆ ನಿಂತ್ಕೊಂಡಿದ್ದು ನಿಂತಿದ್ದೆ.
ಅಲ್ಲಿಂದ
ಈಗ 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 ಮಾಡಿ ನಿಮ್ಮ ಸರ್ಕಾರ ಕೇಳ್ತಿದ್ರಲ್ಲ ತಪರಾಕಿನ, ಬೇರೆಯವ್ರು ಮಾಡಿದ್ರು ಏನು ಮಾಡ್ತಿದ್ರು ಸಾಹೇಬ್ರು ಡಿ ಕೆ ಅವರು?
ಆ ಕಥೆನೇ ಬೇರೆ ಇರ್ತಿತ್ತು ಅವಾಗ.
ಏನು ಮಾಡ್ತಿದ್ರು? ಯಾರಂತೆ
ಹ್ಞೂ
ನನಗೆ ಗೊತ್ತಿದೆ ಏನು ಮಾಡಬೇಕು ಅಂತ ಇವ್ರದ್ದೆಲ್ಲ ಅಂತ ಅಂತಿದ್ರು.
ಹೌದು,
ಈಗ ಏಕೆ ತಣ್ಣಗಾಗೋಗ್ಬಿಟ್ರಿ? ಏನಲ್ಲಿ ಒಳಗಡೆ ಹೋಗೋಕ್ಕಿದ್ದಂಗೆ ರಾಹುಲ್ ಗಾಂಧಿ ಠಿಂಗ್ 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 ಅಂತ ಹಿಂಗೆ ಚಾಟಿ ಹಿಡ್ಕೊಂಡು ನಿಂತಿರ್ತಾರ? ಏನು ಒಳ ರೂಮ್ ಒಳಗೆ ಹಾಕೊಂಡಿದ್ದೆ ಬಾರಿಸ್ತಾ ಇರ್ತಾರ ಹಿಡ್ಕೊಂಡಂಗಾರೆ ಇವರಿಬ್ರು. ರೇ ಯಾರಿಗೆ ಬಿಡ್ತೀರ್ರಿ ಇಂಥದನ್ನು ಕೂತ್ಕೊಂಡು? ಹಾಂ, ಅನ್ನೋದ್ರ ಪಾರ್ಟ್ ಆಫ್ ಎ ಡ್ರಾಮಾ. ಏನಿದೆ ನೀವಿಬ್ಬರು ಹೋಗ್ಬಿಟ್ಟಲ್ಲಿ ಎಕ್ಸ್ಪ್ಲೈನ್ ಮಾಡೋದು?
ವರದಿ ಕೇಳ್ತಾರಂತೆ ಸರ್.
ಏಯ್, ಗೊತ್ತಿಲ್ಲದೆ ಇರೋದು ಎಂತಾದ್ರೂ ಇದೆ ಅಲ್ಲಿ ಭಾಳ ದೊಡ್ಡ ವರದಿ. ಯಾರ್ರೀ ಅವ್ರು ಅಧ್ಯಯನ ಮಾಡ್ತಿರೋ K P C I A I C ಸಿನಲ್ಲಿ? ಅಂಥ ಪುಣ್ಯಾತ್ಮ ಪುರುಷೋತ್ತಮ ಯಾರಪ್ಪ? ಪಿ ಎಚ್ ಡಿ ಪುರುಷೋತ್ತಮ ಕರ್ಕೊಂಬನ್ರಿ ಆ ಪಿ ಎಚ್ ಡಿ ಪುರುಷೋತ್ತಮನಿಲ್ಲಿ. ಗೊತ್ತಿಲ್ಲದೆ ಇರೋದು ಎಂತಾದ್ರೂ ಇದೆ ಅಲ್ಲಿ?
ತನಿಖಾ ವರದಿ ಕೇಳಬೇಕಲ್ಲ.
ಪರಮೇಶ್ವರ್ ವಿವರಣೆ ಕೊಟ್ಟಿದ್ದು ನನಗೇನು ಆಹ್ವಾನ ಕೊಟ್ಟಿಲ್ಲ ಅಂತ ಹೇಳ್ಕೊಂಡಿದ್ದಾರಂತೆ.
ಹೌದು.
ಡಾಕ್ಟ್ರೇ, ನೀವು ಈ ಪಾರ್ಟಿಗೆ ಸದ್ಯದ ಪರಿಸ್ಥಿತಿನಲ್ಲಿ ಅವಶ್ಯಕತೆ ಇಲ್ಲ ಅನ್ನೋದು ಇತ್ಯರ್ಥ ಆಗಿ ಭಾಳ ದಿನ ಆಗೋಗಿದೆ ಹೈಕಮಾಂಡ್ ಲೆವೆಲಲ್ಲಿ. ಸುಮ್ಮನೆ ಅನಿವಾರ್ಯತೆಗೆ ನಿಮ್ಮನ್ನು ಇಟ್ಟಿದ್ದಾರೆ. ನಿಮ್ಮನ್ನು ಯಾರೀ ಕೇರ್ ಮಾಡ್ತಿದ್ದಾರೆ? ದೀರ್ಘಕಾಲ ಕೆ ಪಿ ಸಿ ಸಿ ಅಧ್ಯಕ್ಷ ಆಗಿದ್ದಂಥ ಪಾರ್ಟಿನ ನಡೆಸ್ಕೊಳ್ಳೋ ರೀತಿನ ಇದು ನಿಮ್ಮದು. ನೀವು ಅದಕ್ಕೆ ಒಪ್ಪಾಗಿದೆ, ಯಾಕಂದರೆ ನಿಮಗೂ ಅನಿವಾರ್ಯತೆಗಳಿದೆ. ನೀವು ಒಂದು ಎರಡು ಮೂರು ಘಟನಾವಳಿಗಳಿಂದ ವೀಕ್ ಆಗ್ಬಿಟ್ಟಿದ್ದೀರಿ. You you no longer have that that power to say certain things or get it done with your high command.
ಹ್ಞೂ
ಹಾಗಾಗಿ ನಿಮ್ಮನ್ನು ಯಾರು ಭಾಳ ಗಂಭೀರವಾಗಿ ತಗೋತಿದ್ದಾರೆ ಅನ್ನೋ ಭ್ರಮೆಯಲ್ಲಿ ಇರಬೇಡಿ. ನೀವು ಉಳ್ಕೊಂಡ್ರೆ ದೊಡ್ಡದು ಅಂತ ನನಗನ್ಸತ್ತೆ ಒಂದೊಂದು ಸರ್ತಿ, ನನಗನ್ಸತ್ತೆ ಒಂದೊಂದ್ಸರಿ, ಗೊತ್ತಿಲ್ಲ.
ಹ್ಞೂ ಹ್ಞೂ
ನೀವು ಉಳ್ಕೊಳ್ಳಿ ಒಳ್ಳೆಯವರು, ನೀವು ಉಳ್ಕೊಂಡ್ರೆ ದೊಡ್ಡದು ಅಂತ ಅನ್ಸತ್ತೆ ನಂಗೆ ಒಂದೊಂದ್ಸರಿ. That's how they are treating you, they don't even care you.
S
ಅವ್ರಿಗಿವತ್ತು ಹೈಕಮಾಂಡ್ ಕಾಣಿಸ್ತಿರೋದು ಇಬ್ಬರು, ಒಂದು ಸಿದ್ದರಾಮಯ್ಯ, ಇನ್ನೊಂದು D K Shivakumar. D K Shivakumar ಏನೇನು ರೀಸನ್ಸ್ ಅಂತ ಎಲ್ಲವನಿಗೂ ಗೊತ್ತಿದೆ ಹೈಕಮಾಂಡಲ್ಲಿ. ಅವ್ರ ಶಕ್ತಿ, power, trouble shooting, fund, finance, adjustments, dash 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 dash, ಹೌದಲ್ಲ? ಪಕ್ಷವನ್ನು ಅಧಿಕಾರಕ್ಕೆ ತರಲು ಕಷ್ಟಪಟ್ಟರು, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಡ್ಯಾಶ್ ಡ್ಯಾಶ್. ಇನ್ನು ಸಿದ್ದರಾಮಯ್ಯನವ್ರದ್ದು ಮಾಸ್ ಫಾಲೋಯಿಂಗು, ನಾಳೆ ಏನಾದ್ರು ಹೆಚ್ಚು ಕಡಿಮೆ ಮಾಡೋಕ್ಕೋ ಕಿರಿಕ್ ಆಗ್ಬಿಟ್ರೆ ಪಾರ್ಟಿ ಡಮಾರ್ ಆಗ್ಬಿಡುತ್ತೆ, ಆಮೇಲೆ ಎಮ್ ಎಲ್ ಎಗಳು ಸಪೋರ್ಟ್ ಇದೆ ಒಂದು ಸ್ವಲ್ಪ, ಡ್ಯಾಶು ಡ್ಯಾಶು ಡ್ಯಾಶು.
ಹೌದು ಹೌದು,
ಇದು ಬಿಟ್ಟು ಕರ್ನಾಟಕದ ಕಾಂಗ್ರೆಸ್ನಲ್ಲಿ ಯಾವನಾದರೂ ಭೂಪತಿ ಭ್ರಮೆಯಲ್ಲಿ ಓಡಾಡ್ತಾ ಇದ್ರೆ ಕಾಲರಿಂಗ್ ಅನ್ಕೊಂಡು ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೋದು ಕಲ್ತ್ಕೊಳ್ಳಿ.
ವ್ಯರ್ಥ ಅವೆಲ್ಲ.
ಹಾಂ.